Hi friends, welcome back to Jhanvi Embroidery YouTube channel. Friends, ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಒಂದು ಪ್ಯಾಟರ್ನ್ ಬ್ಲೌಸ್ ಇತ್ತು. ಸೊ ಅದನ್ನು ಯಾವ ಥರ ನಾನು ಐರನ್ ಮಾಡಿಕೊಂಡು ಅಟ್ಯಾಚ್ ಮಾಡ್ತೀನಿ ಅಂತ ತೋರಿಸ್ಬೇಕಂತ ವೀಡಿಯೋ ಸ್ಟಾರ್ಟ್ ಮಾಡೀನಿ. ಇದನ್ನು ನಾನು ನಿನ್ನೆ ಕಟ್ ಮಾಡಿದ್ದೆ ಫ್ರೆಂಡ್ಸ್. ಕರೆಂಟ್ ಹೋಗಿತ್ತು ಅವತ್ತು, ವೀಡಿಯೋ ಮಾಡೋಕ್ಕಾಗಲಿಲ್ಲ ನಿನ್ನೆ. ಅದಕ್ಕೆ ಈಗ ಡೈರೆಕ್ಟಾಗಿ ಸ್ಟಾರ್ಟ್ ಮಾಡಾಕತ್ತೀನಿ. ಈ ಥರ ಬ್ಲೌಸ್ ಎಲ್ಲ ಇದ್ದಾಗ ಕ್ಯಾನ್ವಾಸ್ ಹಾಕಿದರೆ ನೀಟ್ ಫಿನಿಶಿಂಗ್ ಬರ್ತೈತೆ ಫ್ರೆಂಡ್ಸ್. ಅದು ಕಾರ್ನರ್ ಅವೆಲ್ಲ ನೀಟಾಗಿ ಕಾಣಿಸ್ತತಿ ಉಟ್ಟಾಗ. ಸ್ಟಿಚ್ ಮಾಡ್ಬೇಕಂದ್ರೆ ಮತ್ತೆ ಕರೆಂಟ್ ಹೋಯ್ತು ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ನಾನು ಒಂದು ಆನ್ಲೈನ್ನಾಗ ಕ್ರೀಮ್ ಆರ್ಡ್ರ್ ಮಾಡೀನಿ, ಬಂದೈತಿ ಪರ್ಪಲ್ ಒಳಗೆ. ಪರ್ಪಲ್ ಒಳಗೆ ಹೆಂಗೆ ಹಿಡಿದ್ರು ನಿಮ್ಗೆ ಉಲ್ಟಾನ ಕಾಣಿಸ್ತೈತಿ ಇದ್ರಾಗ. ಏನಂದ್ರೆ ಈ ಥರ ಎಲ್ಲ ಪ್ಯಾಚ್ ಪ್ಯಾಚ್ ಆಗಿಬಿಟ್ಟೈತೆ ಫ್ರೆಂಡ್ಸ್. ನನಗೆ ನೀಟಾಗಿ ನೋಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ. ಅದ ಇಲ್ಲಿ ಇಲ್ಲೇ ಅಷ್ಟೇ ಇತ್ತದು, ಈಗೆಲ್ಲ ಇಲ್ಲಿ ಬಂದ್ಬಿಟ್ಟೈತಿ. ಇತ್ತ ಕಡೆನೂ ಸೇಮ್. ನಾನು ನಾನೇನು ತಿಳ್ಕೊಂಡಿದ್ದೆ, ಐಬ್ರೋ ಮಾಡಿಸಿ ಮಾಡಿಸಿ ಆ ಥರ ಆಗಿರ್ಬೋದು ಅಂತ ತಿಳ್ಕೊಂಡಿದ್ನಿ, ಬಟ್ ಟನ್ಟಡಾನ್. ಸೊ ಈ ಥರ ಐತಿ. ಒರಿಜಿನಲ್ ವೆಬ್ಸೈಟ್ ಅಂತ ಕಡಿಮೆ ಏನಾರ ಇರ್ಬೋದು, ನೋಡೋಣ. ಹಚ್ಕೊಂಡು ಒಂದು ಎಂಟು ದಿನ ಆದಮೇಲೆ ಇದ್ರದ್ದು ರಿಸಲ್ಟ್ ಹೇಳ್ತೀನಿ ಫ್ರೆಂಡ್ಸ್ ನಾನು ನಿಮ್ಗೆ. ಯಾರಿಗಾರ ಈ ಥರ ಆಗಿರ್ತೈತಲ್ಲ, ಪ್ಯಾಚ್ ಪ್ಯಾಚ್ ಎಲ್ಲ ಆಗಿತ್ತಂದ್ರೆ ಹಚ್ಕೊಳ್ಬೋದಾ ಇಲ್ಲ, ಯೂಸ್ ಮಾಡ್ಬೋದಾ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಟೆಸ್ಟ್ ಮಾಡೋಣ ಅಂತೇಳಿ ನೈಟ್ ಕ್ರೀಮ್ನ ಡೇನ ಹಚ್ಕೊಂಡ್ಬಿಟ್ಟೆ. ಬಟ್ ಹಚ್ಕೊಂಡ ತಕ್ಷಣ ಅಂದ್ರೆ ಒಂಥರ ತಣ್ಣಗೆ ಅನ್ಸತ್ತದ ಫ್ರೆಂಡ್ಸ್. ನಿನಗೆ
ನನಗೂ.
ನೀ ಏನು ವೈಟ್ ಅದಿ ಮನಿ, ನಿನಗೆ ಯಾವುದು ಕ್ರೀಮ್ ಬೇಡ, ಪೌಡರ್ ಸತಿ ಹಚ್ಚೋದೇ ಇಲ್ಲ ನಾನು ನಿನಗೆ.
ಯಾಕೋ?
ಯಾಕಂದ್ರೆ ನೀ ವೈಟ್ ಅದಿ.
ಸೊ ಫೈನಲಿ ಹೋಗಿದ್ದು ಕರೆಂಟ್ ಬಂತು ಫ್ರೆಂಡ್ಸ್. ಇದಾದಮೇಲೆ ಅದೇನು ಐರನ್ ಮಾಡಿ ಇಟ್ಕೊಂಡಿದ್ದೆಲ್ಲ ಆಗಲ್ಲೇ ಅದನ್ನು ನೀಟಾಗಿ ಸ್ಟಿಚ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಥರ ಕ್ಯಾನ್ವಾಸು ಎಲ್ಲಿಗೆ ಕಟ್ ಮಾಡಿರ್ತೀನಲ್ಲ ಅಲ್ಲಿಗೆ ಸ್ಟಿಚ್ ಮಾಡಿರ್ತೀನಿ ಸ್ಟಿಚ್ ಮಾಡಿರ್ತೀನಿ. ಈ ಕ್ಯಾನ್ವಾಸ್ ಹಾಕೋದ್ರಿಂದ ಏನು ಪ್ರಯೋಜನ ಅಂದರೆ ಈ ಕಾರ್ನರ್ಸು ಅವೆಲ್ಲ ಶೇಪ್ ಒಳ್ಳೆ ಶೇಪ್ ಬರುತ್ತೆ ಫ್ರೆಂಡ್ಸ್. ಈಗ ಬರೀ ನಾವು ಲೈನಿಂಗ್ ಮತ್ತು ಬಟ್ಟೆ ಇದು ಮಾಡಕತ್ತೀವಿ ಅಂದರೆ ಈಗ ಆಲ್ಮೋಸ್ಟ್ ಎಲ್ಲರೂ ರೇಷ್ಮೆ ಬಟ್ಟೆನ ತೊಗೊಂಡಿರ್ತಾರೆ. ಸೊ ಅದು ಬಾ ಜಾಸ್ತಿ ಇದು ಇರಲ್ಲ ಫ್ರೆಂಡ್ಸ್, ಅದು ಬಿರುಸಿರಂಗಿಲ್ಲ, ಮೆತ್ತಗಿರೋದ್ರಿಂದ ಒಳ್ಳೆ ಶೇಪ್ ಬರೋಂಗಿಲ್ಲ. ನಾವು ಪ್ಯಾಟರ್ನ್ ಬ್ಲೌಸೆಲ್ಲ ಸ್ಟಿಚ್ ಮಾಡುವಾಗ ಕ್ಯಾನ್ವಾಸ್ ಹಾಕಿ ಮಾಡಿದರೆ ನೀಟಾಗಿ ಕಾಣಿಸ್ತದೆ ಅಂಥೇಳಿ ಇದು ಮಾಡಕತ್ತೀನಿ. ಈ ಥರ ಬಾಡಿ ವರ್ಕ್ ಒಳಗೆ ಪೂರ್ತಿ ಇದು ಮಾಡ್ಬೇಕಂದ್ರೆ ಮತ್ತು ಹಿಂದಿನ ಒಂದು ಪೂರ್ತಿ ಲೈನಿಂಗ್ನ ವೇಸ್ಟ್ ಮಾಡಿರ್ತೀನಿ ಫ್ರೆಂಡ್ಸ್ ನಾನು. ನೀವು ಈ ಥರ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿದಾಗ ಬಟ್ಟೆ ಯಾವ ಥರ ಇದು ಮಾಡ್ತೀರಿ ಅಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಯಾವ ಥರ ಹಚ್ತೀರಿ ಅಂಥೇಳಿ ಅಂದ್ಕೊಂಡು. ನಾನೇನು ಮಾಡ್ತೀನಿ ಅಂದ್ರೆ ಒನ್ ಮೀಟರ್ ತೊಗೊಂಡು ಬಂದಿರ್ತೀವಲ್ಲ, ಅದ್ರೊಳಗೆ ಮಿಕ್ಕಿರುತ್ತಲ್ಲ ಬಟ್ಟೆ, ಅವನ್ನೆಲ್ಲ ನೀಟಾಗಿ ಮಡಚಿಟ್ಟಿರ್ತೀನಿ. ಈ ಥರ ಪ್ಯಾಟರ್ನ್ ಬ್ಲೌಸಿಗೆ ಬಂದಾಗ ಆ ಕಲರ್ ಮ್ಯಾಚ್ ಆಗೋಂಗಿತ್ತಂದ್ರೆ ಅದಕ್ಕೆ ಐರನ್ ಮಾಡಿ ಹಚ್ಚಿರ್ತೀನಿ. ಇಲ್ಲಾಂದ್ರೆ ಯಾವುದು ತೊಗೊಂಡಿರ್ತೀವಲ್ಲ ಲೈನಿಂಗ್ ಅದ್ರೊಳಗನ ಮಾಡ್ಕೊಂಡಿರ್ತೀನಿ. ಸಣ್ಣ ಪುಟ್ಟ ಬಟ್ಟೆ ಇಷ್ಟು ಉಳಿತಂದ್ರೆ ಒಗೆದು ಏನು ಪ್ರಯೋಜನ ಫ್ರೆಂಡ್ಸ್, ಅದು ಇಟ್ಟರೆ ಈ ಥರ ಯೂಸರ್ ಆಗ್ತದೆ ಅಂಥೇಳಿ ಇಟ್ಟಿರ್ತೀನಿ ನಾನು. ಸ್ಟಿಚ್ ಎಲ್ಲ ಆಗಿಂದ ಈ ಥರ ನೀಟಾಗಿ ಕಟ್ ಮಾಡ್ಕೊಂಡಿರ್ತೀನಿ. ಎಲ್ಲೆಲ್ಲಿ ಕಾರ್ನರ್ ಬಂದಿರ್ತೈತಿ ಅಲ್ಲೆಲ್ಲ ವಾಪಸ್ ನಾವು ಟರ್ನ್ ಮಾಡಿ ಸ್ಟಿಚ್ ಮಾಡ್ತೀವಲ್ಲ, ಆವಾಗ ನಮ್ಗೆ ಜಾಸ್ತಿ ಏನಂತಾರೆ ಬಟ್ಟೆ ಉಳಿತಂದ್ರೆ ನೀಟಾಗಿ ಬರೋಂಗಿಲ್ಲ. ಕಾರ್ನರ್ ಸೈಡು ಒಂಚೂರು ಬಟ್ಟೆ ಉಳಿಬಾರ್ದು. ಇದನ್ನು ಆಲ್ಮೋಸ್ಟ್ ನೀವು ಸ್ವಲ್ಪ ವೈಡಾಗಿ ಕಟ್ ಮಾಡ್ಕೋಬೇಕು ಸೈಡಿಗೆ ಸೈಡಿಗೆ ಕಟ್ ಮಾಡ್ಕೊಳ್ಳುವಾಗ. ಇದೊಂದು ಭಾಳ ಇಂಪಾರ್ಟೆಂಟ್ ಫ್ರೆಂಡ್ಸ್, ಇದು ಪ್ಯಾಟರ್ನ್ ಬ್ಲೌಸ್ ಏನು ಸ್ಟಿಚ್ ಮಾಡ್ತಾ ಇರ್ತೀವಲ್ಲ ಆವಾಗ. ಇನ್ನೊಬ್ಬರು ಕೆಲವೊಬ್ರು ಏನು ಮಾಡ್ತಾರೆ, ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಮಾಡ್ತಾರೆ. ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಮಾಡಿದರೆ ಇನ್ನೂ ಉಳಿಯುತ್ತೆ ಫ್ರೆಂಡ್ಸ್ ಅದು. ಇನ್ನೂ ಬಟ್ಟೆ ಆದರೆ ಸ್ವಲ್ಪ ಮಡಚ್ಕೊಂಡು ಬಿಡ್ತೈತಿ, ಬಟ್ ಕ್ಯಾನ್ವಾಸ್ ಬಿರುಸಿರ್ತೈತಲ್ಲ ಅದು ಮತ್ತು ಕಾರ್ನರ್ ಕಾರ್ನರ್ಗೆ ಉಳಿತಂದ್ರೆ ಕರೆಕ್ಟಾಗಿ ಶೇಪ್ ಬರೋಂಗಿಲ್ಲ ಅಂತ ನನಗೆ ಅನಿಸ್ತತಿ. ಸೊ ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡಿರ್ತೀನಿ. ಈ ಥರ ಬ್ಲೌಸು ಭಾಳ ಸ್ಟಿಚ್ ಮಾಡೀನಿ ಫ್ರೆಂಡ್ಸ್ ನಾನು. ನನಗೂ ಒಂದು ಮೊನ್ನೆ ಮಾಡ್ಕೊಂಡಿದ್ದೆ ಪಿಂಕ್ ಕಲರ್ದು, ನಮ್ಮ ಅಕ್ಕನ ಮಗಳಿಗೆ ಕೊಟ್ಟುಂಡು ಬರೋಕೆ ಹೋಗಿದ್ವಲ್ಲ ಫ್ರೆಂಡ್ಸ್, ಅದು ಎಲ್ಲರೂ ಆ ಬ್ಲೌಸ್ ಎಷ್ಟು ಇಷ್ಟಪಟ್ಟಾರಂದ್ರೆ ನಮ್ಮ ಮನ್ಯಾಗೂ ಅಷ್ಟು ಇಷ್ಟಪಟ್ಟಾರ. ಏನಂದ್ರೆ ಪ್ರತಿ ಸಲ ನಾ ಏನು ಮಾಡ್ತಿದ್ದೆ, ಬರೀ ಬ್ಲೌಸ್ ಅಳತಿನ ತೊಗೊಂಡು ತೊಗೊಂಡು ಸ್ಟಿಚ್ ಮಾಡ್ಕೊಂಡು ಬಿಡ್ತಿದ್ದೆ. ಯಾವುದು ಬ್ಲೌಸ್ ಯಾವ ಥರ ಐತೆ ಅದೇ ಥರನೇ ಎಲ್ಲ ಪ್ಯಾಟರ್ನು ಬಂದಿತ್ತು ನಂದು. ಸೊ ಇದು ಹೊಸ ಡಿಸೈನ್ ಅಂತೇಳಿ ಅಂದ್ಕೊಂಡು ಮೈ ಅಳತಿ ತೊಗೊಂಡು ಸ್ಟಿಚ್ ಮಾಡಿದ್ದೆ. ನನಗೂ ಎಷ್ಟು ಕಂಫರ್ಟಬಲ್ ಅನ್ನಿಸ್ತು, ಉಟ್ಕೊಂಡಾಗ ಒಂಥರ ಖುಷಿ ಆಯ್ತು. ಇದೇ ಫಸ್ಟ್ ಬ್ಲೌಸ್ ಅನ್ಕೋರಿ ಫ್ರೆಂಡ್ಸ್ ನಾನು ನನಗಾಗಿ ನೀಟಾಗಿ ಹೊಲ್ಕೊಂಡಿದ್ದಂದ್ರೆ. ಪ್ರತಿ tailor ದು ಇದೇ ಹಣೆ ಬರ. ನಾವು ನಾಳೆ ಇತ್ತಂದ್ರೆ ಫಂಕ್ಷನ್ ನೈಟ್ ಕುಂತು ಹೊಲ್ಕೊತೀವಿ, ಯಾಕಂದ್ರೆ ಜನರದ್ದು ಮಂದಿ ಹಾಕಿರ್ತಾರಲ್ಲ ಅವ್ರದ್ದು ಹೊಲಿಯೋದನ್ನು ಒಂದು ಕೆಲಸ ಆಗಿರ್ತೈತಿ, ನಮಗಾಗಿ ಹೊಲ್ಕೊಳ್ಳೋದು ಭಾಳ ಕಡಿಮೆ. ಸೊ ಫೈನಲಾಗಿ ಈ ಥರ ಆತು ಫ್ರೆಂಡ್ಸ್ ಬ್ಲೌಸು. ಇದಕ್ಕೆ ಹಿಂದ್ಗಡೆ ನಾವು ಟಕ್ಸ್ ತೊಗೋತೀವಲ್ಲ ಫ್ರೆಂಡ್ಸ್, ಆ ಥರ ಏನೂ ತೊಗೊಳಂಗಿಲ್ಲ ಈ ಬ್ಲೌಸಿಗೆ. ಸೊ ನಾನು ಆಗಲೇ ಸ್ಟಾರ್ಟ್ ಮಾಡಿದಂಥ ಬ್ಲೌಸು ಕಂಪ್ಲೀಟ್ ಆಯ್ತು. ಇದು short sleeve friends with boat neck ಮತ್ತು ಕೆಳಗಡೆ ಈ ಥರ ಡಿಸೈನ್ ಮಾಡೀನಿ. ಇದೇ ಥರ ಹೇಳಿದ್ರು ಅವರು. ಪೂರ್ತಿ ಫಿನಿಶಿಂಗ್ ಆಗಿಲ್ಲ, ನಾಳೆ ಮಾಡ್ತೀನಿ ಫ್ರೆಂಡ್ಸ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇಷ್ಟ ರಗಡಾತು. ಚಿಟ್ಟು ಒಂದು ಹೊರಗೆ ಅಡ್ಡಾಡಕತ್ತಾಳ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಸೊ ಇದನ್ನೆಲ್ಲ ಫಿನಿಶಿಂಗ್ ಮಾಡಬೇಕು, ಇಂಟರ್ಲಾಕ್ ಎಲ್ಲ ಹಾಕಬೇಕು. ಸೊ ನಾಳೆ ತೋರಿಸ್ತೀನಿ ಕಂಪ್ಲೀಟಾಗಿ ಬ್ಲೌಸ್ ಹೆಂಗಾಗಿತ್ತು ಅಂತ ಹೇಳಿ ಅಂದ್ಕೊಂಡು. ಈ ಬಾರ್ಡರ್ ಇಲ್ಲಿ ಹಚ್ಚೀನಿ ಫ್ರೆಂಡ್ಸ್ ಕೆಳಗಡೆ. ಒಂದಿಷ್ಟು ಕೆನೆ ಕೂಡಿಟ್ಟಿದ್ದೆ ಫ್ರೆಂಡ್ಸ್, ಅದನ್ನೀಗ ಕಟ್ಟದು ಬೆಣ್ಣೆ ಮಾಡುವಂಥ ಸಮಯ ಈಗ ಕೂಡಿ ಬಂದೈತಿ. ಈ ಬಾಳ್ಗೆ ಒಳಗೆ ಭಾಳಷ್ಟು ನೀರು ಹಾಕ್ತೀನಿ. ಸ್ವಲ್ಪ ಬೆಣ್ಣೆ ತೊಳ್ಕೊಂಡ್ಬಿಟ್ರೆ ಹೊಲಸೆಲ್ಲ ಜಾಸ್ತಿ ಬರಲ್ಲ ಫ್ರೆಂಡ್ಸ್ ಬಾಳ್ಗೆ ಒಳಗೆ. ಸೊ ಹಂಗಾಗಿ ತೊಳ್ಯಾಕತ್ತೀನಿ. ನಮ್ಮ ಮನ್ಯಾಗ ಬೆಣ್ಣೆಗೆ ತುಪ್ಪಕ್ಕೆ ಸಕ್ಕಜ್ಜಿ ಅದಾರ. ದೋಸೆ ಮಾಡಿದ್ರು ಅದ್ರ ಮೇಲೆ ಹಾಕಿ ಕೊಟ್ಟಿರ್ತೀನಿ ನಾನು. ದೋಸದ ಮೇಲೆ ಬೆಣ್ಣೆ ಹಚ್ಕೊಂಡು ತಿನ್ನೋಕೆ ಭಾಳ ಇಷ್ಟಪಡ್ತಾರೆ ಫ್ರೆಂಡ್ಸ್. ಆಮೇಲೆ ಟೇಸ್ಟೂ ಆಗ್ತತಿ. ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ. ಕಾಯ್ಸಕ್ಕೆ ಬಂದು ಏಲಕ್ಕಿ ಹಾಕಬೇಕು, ಲವಂಗ ಹಾಕಬೇಕು, ಅದು ಹಾಕ್ಬೇಕು ಇದು ಹಾಕ್ಬೇಕಂತ ಹೇಳ್ತಾರೆ ಫ್ರೆಂಡ್ಸ್. ನಾನೇನೂ ಹಾಕಂಗಿಲ್ಲ, ಹೆಂಗೆ ಕಟ್ದಿರ್ತೀನಿ ಹಂಗೆ ನೀಟಾಗಿ ತೊಳೆದು ಕಾಸಿ ಇಟ್ಬಿಟ್ಟಿರ್ತೀನಿ. ಏನೂ ಆಗಂಗಿಲ್ಲ ಫ್ರೆಂಡ್ಸ್, ಘಮ ಘಮ ಅಂತ ಇರ್ತೈತಿ. ಅದು ಇದು ಏನೂ ಮಿಕ್ಸ್ ಇರಂಗಿಲ್ಲಲ್ಲ, ಮನೆ ಒಳಗೆ ಮಾಡಿರೋದು. ಅಷ್ಟು ತೊಳೆದ್ರೂ ಇಷ್ಟು ಇಷ್ಟ ಐತಿ ಫ್ರೆಂಡ್ಸ್. ಸೊ ನೀವು ಹೆಂಗೆ ಕಾಸ್ತೀರಿ ನಿಮ್ಮ ಮನೆಯೊಳಗೆ ಅಂತ ಕಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಿ ಅಂತ friends. Thank you so much. Bye bye.